ಮಾಜಿ ಎಮ್ ಎಲ್ ಎ ಅವ್ರು ತಿರುಗಾಡ್ತಾರ, ಪ್ರೆಸೆಂಟ್ ಎಮ್ ಎಲ್ ಎ ಅವ್ರು ತಿರುಗಾಡ್ತಾರ, ಯಾರು ಇಲ್ಲಿ ತನ ನಿಗಾ ವಹಿಸಲ್ಲ ಅಂದ್ರೆ ಏನ್ ಹೇಳ್ಬೇಕು ಇದಕ್ಕೆ? ಆ ವಹಿಸ್ಬೇಕು, ಮಾಡಿಸ್ಬೇಕು. ಇಷ್ಟೆಲ್ಲ ಹೊಲಸಾಗ್ಯಾವ ರೋಡ್, ಅಷ್ಟು ತೆಗಿದನ್ನು ಬಿದ್ದಾವ.
ಇದು ಏನ್ರಿ ಆರ್ ತಿಂಗಳೈತಿ ರೋಡ್ ಮಾಡಿ.
ಇಂತಹ ಒಂದು ಗುಂಡಿ ವ್ಯವಸ್ಥೆ ನೋಡ್ತಾ ಇದ್ರ ಬಹಳಷ್ಟು ಕೆಟ್ಟ ಅನಿಸ್ತದ. ಮಾನ್ಯ ರಾಜ್ಯ ಸರ್ಕಾರದವರು ಮತ್ತು ನಮ್ಮ ಸಿಂದಗಿ ಶಾಸಕರು ಮತ್ತು ಪುರಸಭೆಯವರು ಕೂಡಲೇ ಗುಂಡಿಗಳನ್ನ ಮುಚ್ಚುವಂತ ಕೆಲಸ ಆಗ್ಬೇಕು. ಬರೇ ಸಿಂದಗಿ ಅಭಿವೃದ್ಧಿ ಮಾಡತ್ತೀವಿ ಅಂತ ಹೇಳಕತ್ತಾರ, ನಾವು ಇಲ್ಲಿ ತಿರ್ಗಾಡಕ ನಮಗ ಕಷ್ಟ ಆಗ್ಲಕತ್ತದ.
ಒಂದು ಕಿಲೋಮೀಟರ್ ಎಷ್ಟು ರೊಕ್ಕ ಅದ ಅಷ್ಟು ಅಗದಿ ಕರೆಕ್ಟ್ ಆಗಿ ಕೊಟ್ಟಾರ. ಹಾ, ಮತ್ತೆ ಸರಿಯಾಗಿ ಮಾಡ್ಬೇಕು. ನೀವು ಕಾಂಟ್ರಾಕ್ಟರ್ಗಳು ಬರೇ ಅಗದಿ ಅಂದ್ರೆ ಸುಮ್ಮ ಮಣ್ಣ ಕಲ್ಲ ಹಾಕಿ ರೋಡ್ ಮಾಡಿಟ್ರೆ ಮತ್ತೆ ಕೆತ್ತದ.
ಮಂದಿಗೆ ಇದು ರಾಟಿ ಬಿದ್ದ ಅನ್ಸ್ಲಿಕತ್ತ ನನಗ. ಯಾಕಂದ್ರೆ ತಿರುಗಾಡಿ ತಿರುಗಾಡಿ ಇದೇ ರಾಟಿ ಬಿದ್ದ ಅನ್ಸ್ಲಿಕತ್ತ. ಅದಕ್ಕೆ ಯಾರು ಮಾಡ್ಸಲಾಗ್ಯಾರ ಇದಕ್ಕೆ.
ನಾವು ನಮ್ಮ ಪಕ್ಷದ ವತಿಯಿಂದ ಈ ಗುಂಡಿಗಳಲ್ಲಿ ಗಿಡಗಳ ನೆಡುವಂತ ಕೆಲಸವನ್ನ ಮಾಡ್ತೀವಿ.
ರಸ್ತೆ ನಿರ್ಮಾಣ ಆಗಿದ್ದು ಉಪಚುನಾವಣೆ ಆದ ನಂತರ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ಸಾಲಿನಲ್ಲಿ ಮಾನ್ಯ ಮಾಜಿ ಶಾಸಕರಾದಂತಹ ರಮೇಶ್ ಭೂಸನೂರ್ ಅವರ ಒಂದು ಇದ್ರಲ್ಲಿ ಆಗಿದೆ ಅಂತ ಹೇಳ್ತಾರೆ. ಮತ್ತು ಕೇವಲ ಎರಡೇ ವರ್ಷ ಆದ್ರೂ ಗುಂಡಿ ಬೀಳಕ್ಕೆ ಒಂದು ಕಳಪೆ ಮಟ್ಟದ ಒಂದು ರಸ್ತೆ ರಸ್ತೆ ಆಗಿದೆ ಅಂತ ಹೇಳಿ ಸಾರ್ವಜನಿಕ ಆರೋಪ ಸರ್.
ಈಗ ನಗರಸಭೆ ಒಂದು ಆಗ್ಯದ, ಅದು ನಗರಸಭೆ ಆಗ್ಬೇಕಂದ್ರೆ ಎಲ್ಲಾನು ಒಂದ್ ಜರ ಸ್ವಚ್ಛತೆ ಇರಬೇಕು ಸಿಂದಗಿ ಅನ್ನೋದು.
ಎರಡು ಮೂರು ವರ್ಷಗಳಲ್ಲಿ ಒಂದು ಮೂರು ಮೂರಿಂದ ನಾಲ್ಕು ಸಲ ಜಿಲ್ಲಾಧಿಕಾರಿ ಅವರು ಬಂದಿದ್ರು, ಮತ್ತೆ ಲೋಕಾಯುಕ್ತ ಅಧಿಕಾರಿಗಳು ಬಂದಿದ್ರು. ಅವರು ಇಲಾಖೆಗೆ ಸೂಚನೆ ಕೊಟ್ಟಿದ್ದರು, ಈ ರಸ್ತೆಯನ್ನ ರಿಪೇರಿ ಮಾಡಿ ಅಂತೇಳಿ, ಈ ಸೇತುವೆಯನ್ನ ರಿಪೇರಿ ಮಾಡಿ ಅಂತೇಳಿ. ಇಲ್ಲಿವರೆಗೂ ಯಾರು ಮಾಡಿಲ್ಲ.
ಇದು ನೋಡು ರೈತರು ಇಲ್ಲಿ ನಾನು ನನ್ನ ಮಗ ಮೊನ್ನೆ ಬಿದ್ದಾನ್ರಿ, ಬಿದ್ದ ಅಗದಿ ಅಂದ್ರೆ ಇಂಡಿಕೇಟರ್ ಹೊಡೆದಾವ ತೋರಿಸ್ರಿ. ಮತ್ತೆ ಏನ್ ಮಾಡುದ್ರಿ ರಾತ್ರಿ ಆಗಲಿ ಹೋಗಾಗ ಬರಾಗ ಸ್ವಲ್ಪ ಸರಿಯಾಗಿ ಕೆಲಸ ಮಾಡ್ಬೇಕು. ಸರ್ಕಾರದಿಂದ ದುಡ್ಡು ಬಂದಿರ್ತದ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ NEWS SPEED POST. ನಾನು ಸಂಗಮೇಶ್ ಡಿಗ್ಗಿ. ಆತ್ಮೀಯ ವೀಕ್ಷಕರೇ, ಸಿಂದಗಿ ಸಿಂದಗಿಯ ಪಟ್ಟಣದ ತುಂಬಾ ರಸ್ತೆಗಳ ಮೇಲ್ಗಡೆ ಗುಂಡಿಗಳು ಬಿದ್ದಿದೆ. ಯಾವ ತರ ಗುಂಡಿಗಳು ಬಿದ್ದಿದೆ ಅಂದ್ರೆ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ ನಾನು ನೇರವಾಗಿ. ಈಗ ನೀವು ಹಿಂದೆ ನೋಡ್ತಿರ್ಬೋದು, ಇವು ಏನಿದಾವಲ್ಲ ಕಾರು, ಆ ಆ ಗುಂಡಿ ಬಿದ್ದ ಭಾಗದಿಂದ ಸಾಗದೆ ಸರ್, ಒಂದು ಗುಂಡಿ ಬಿದ್ದ ಸಾಗದಿಂದ ಸಾಗದ ಈಗ ಈಗ ನಮ್ಮ ಬಿಜೆಪಿ ಮಂಡಲ ಅಧ್ಯಕ್ಷರಾದ ಸಂತೋಷ್ ಪಾಟೀಲ್ ಅವರು ಇದ್ದಾರೆ. ಸರ್ ನಮಸ್ಕಾರ ಸರ್.
ಸರ್, ನಾವು ನೋಡ್ತಾ ಇದ್ದೀವಿ, ಇಂತ ಒಂದು ಗುಂಡಿ ವ್ಯವಸ್ಥೆ ನೋಡ್ತಾ ಇದ್ರ ಬಹಳಷ್ಟು ಕೆಟ್ಟ ಅನಿಸ್ತದ. ಮಾನ್ಯ ರಾಜ್ಯ ಸರ್ಕಾರದವರು ಮತ್ತು ನಮ್ಮ ಸಿಂದಗಿ ಶಾಸಕರು ಮತ್ತು ಪುರಸಭೆಯವರು ಕೂಡ್ಲೇ ಗುಂಡಿಗಳನ್ನ ಮುಚ್ಚುವಂತ ಕೆಲಸ ಆಗ್ಬೇಕು. ಬರೇ ಸಿಂದಗಿ ಅಭಿವೃದ್ಧಿ ಮಾಡತ್ತೀವಿ ಅಂತ ಹೇಳಕತ್ತಾರ. ನಾವು ಇಲ್ಲಿ ತಿರ್ಗಾಡಕ ನಮಗ ಕಷ್ಟ ಆಗ್ಲಕತ್ತದ. ಬೈಕ್ ಸವಾರರಿಗಾಗಿರ್ಬೋದು, ಆಟೋ ಚಾಲಕರಿಗೆ ಆಗಿರ್ಬೋದು ಮತ್ತು ಬಸ್ಗಳಿಗೆ ಆಗಿರ್ಬೋದು, ಮಹಿಳೆಯರಿಗಾಗಿರ್ಬೋದು, ಈ ಒಂದು ಗುಂಡಿಗಳಿಂದ ಸಾಕಷ್ಟು ಚಿತ್ರಹಿಂಸೆ ಅನುಭವಿಸ್ಲಕತ್ತಾರ. ಈ ಗುಂಡಿಗೆ ಒಂದು ಮುಚ್ಚುವಂತ ಕೆಲಸವನ್ನ ಆದಷ್ಟು ಬೇಗ ಮಾಡ್ಬೇಕು. ಇಲ್ಲ ಅಂದ್ರ ನಾವು ನಮ್ಮ ಪಕ್ಷದ ವತಿಯಿಂದ ಈ ಗುಂಡಿಗಳಲ್ಲಿ ಗಿಡಗಳ ನೆಡುವಂತ ಕೆಲಸವನ್ನ ಮಾಡ್ತೀವಿ ಅಂತೇಳಿ ನಿಮ್ಮ ಮೂಲಕ ಹೇಳಕ್ ಇಚ್ಛೆ ಪಡ್ತೀವಿ.
ಆದ್ರೆ ಇದು ರಸ್ತೆ ನಿರ್ಮಾಣ ಆಗಿದ್ದು ಉಪಚುನಾವಣೆ ಆದ ನಂತರ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ಸಾಲಿನಲ್ಲಿ ಮಾನ್ಯ ಮಾಜಿ ಶಾಸಕರಾದಂತಹ ರಮೇಶ್ ಭೂಸನೂರ್ ಅವರ ಒಂದು ಇದು ಇದ್ರಲ್ಲಿ ಆಗಿದೆ ಅಂತ ಹೇಳ್ತಾರೆ. ಮತ್ತು ಕೇವಲ ಎರಡೇ ವರ್ಷ ಆದ್ರೂ ಗುಂಡಿ ಬೀಳಕ್ಕೆ ಒಂದು ಕಳಪೆ ಮಟ್ಟದ ಒಂದು ರಸ್ತೆ ರಸ್ತೆ ಆಗಿದೆ ಅಂತ ಹೇಳಿ ಸಾರ್ವಜನಿಕ ಆರೋಪ ಸರ್.
ನೋಡಿ ಸರ್, ಇದು ಮೂರು ವರ್ಷ ಐತಿ ರಸ್ತೆ ಆಗಿ. ಇದಕ್ಕೆ ಮೂರು ವರ್ಷದಲ್ಲಿ ಮತ್ತೆ ಮೇಂಟೆನೆನ್ಸ್ ಮಾಡ್ತಾರ. ಆ ಮೇಂಟೆನೆನ್ಸ್ ಮಾಡ್ಲಕ್ಕ ತಾವು ಏನು ಲೋಕೋಪಯೋಗಿ ಅಧಿಕಾರಿಗಳು ವಿಫಲರಾಗ್ಯಾರ. ಲೋಕೋಪಯೋಗಿ ಇದಕ್ಕೆ ಅಧಿಕಾರಿಗಳು ಇದ್ರ ಮೇಲೆ ಗಮನ ಹರಿಸಿ ಯಾರು ಗುತ್ತಿಗೆದಾರರಿಗೆ ಕೆಲಸ ಮಾಡ್ಯಾರ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಈ ರಸ್ತೆಯನ್ನ ಸುಧಾರಣೆ ಮಾಡ್ಬೇಕಂತೇಳಿ ನಾನು ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತೀನಿ.
ಆದ್ರೆ ಒಂದು ಹಾಳಾಗಲು ಇಲ್ಲಿ ಕಳಪೆ ಮಟ್ಟದ ಕಾಮಗಾರಿ ಕಾರಣವ?
ಅಲ್ಲ, ಅಧಿಕಾರಿಗಳು ಇದನ್ನ ಗಮನ ಹರಿಸ್ಬೇಕು. ಕಳಪೆ ಮಟ್ಟ ಆಗಿದ್ರೆ ಅದಕ್ಕೆ ಗುತ್ತಿಗೆದಾರರ ಮೇಲೆ ಕ್ರಮ ತಗುವಂತ ಕೆಲಸ, ಗುತ್ತಿಗೆದಾರರು ಮೇಲೆ ಕ್ರಮ ತಗುವಂತ ಕೆಲಸ ಅಧಿಕಾರಿಗಳು ಮಾಡ್ಬೇಕು.
ಓಕೆ ವೀಕ್ಷಕರೇ, ಇದಿಷ್ಟು ಮಂಡಲ ಅಧ್ಯಕ್ಷರಾದಂತಹ ಶ್ರೀ ಸಂತೋಷ್ ಪಾಟೀಲ್ ಡಂಬಳ್ ಅವರ ಮಾತುಗಳು. ನಾನೀಗ ಮತ್ತೆ ನಾನು ನೇರವಾಗಿ ನಾನು ತೋರ್ಸೋತ್ ಹೋಗ್ತೀನಿ. ಇಲ್ಲೇನು ನೀವು ನೋಡ್ತಾ ಇದ್ರಲ್ಲ ವಾಹನಗಳು ಆ ಆಳವಾದ ರಸ್ತೆಯ ಗುಂಡಿಯಲ್ಲಿ ಸಾಗ್ತಾ ಹೋಗ್ತಾ ಇದೆ. ಇವಾಗ ಅದನ್ನು ಹೇಗಂದ್ರೆ ಈಗ ನೀವು ನೋಡ್ತಾ ಇದ್ರೆ ಆಳವಾದ ರಸ್ತೆಯ ಗುಂಡಿಗಳು ಅಂದ್ರೆ ಅದು ವಾಹನ ಅದು ವಾಹನ ಸ್ಟ್ರಕ್ ಆಗಿದೆ, ಚಾಲು ಆಗ್ತಾ ಇಲ್ಲ. ಈಗ ಈಗ ಸ್ಟಾರ್ಟ್ ಆಯ್ತು. ಈಗ ನೋಡಿ ಈಗ ಗುಂಡಿಗಳು. ಸೊ ಈ ತರ ಅಂದ್ರೆ ಇಲ್ಲಿ ಆಟೋಗಳೆಲ್ಲ ಏನಾಗ್ತಾರೆ ಆ ಕಡೆ ಹೋಗ್ಲಾರ್ದೆ ಈ ಕಡೆ ಬರ್ತಾ ಇದೆ. ಮತ್ತು ನಾನು ನಿಮ್ಗೆ ಎಷ್ಟರ ಮಟ್ಟಿಗೆ ಗುಂಡಿ ಎಷ್ಟು ಡೀಪ್ ಆಗಿದೆ, ಗುಂಡಿ ಎಷ್ಟು ಆಳವಾಗಿದೆ ಎಂಬುದನ್ನು ನಾನು ತೋರಿಸ್ತೇನೆ. ಬೈ ಬನ್ನಿ. ಈಗ ನೋಡಿ ಇಲ್ಲಿ ಗುಂಡಿ ಇದು ಹೇಗಿದೆ, ಇದು ಗುಂಡಿ ಈ ಗುಂಡಿ ಹೇಗಿದೆ ಅಂದ್ರೆ ಇಲ್ಲಿಂದ ಸುಮಾರು ಒಂದು ಅರ್ಧ ಒಂದು ಫೂಟಿನವರೆಗೂ ತಗ್ಗಿದೆ. ಅಂದ್ರೆ ಒಂದು ಫೂಟಿನವರೆಗೂ ತಗ್ಗಿರ್ತಕ್ಕಂತ ಗುಂಡಿ. ಈ ಗುಂಡಿಯಲ್ಲಿ ಏನಾದ್ರೂ ಸ್ಪೀಡ್ ಆಗಿ ವಾಹನಗಳು ಬಂದ್ರೆ ಅಪಘಾತವಾಗುವ ಸಂಭವ ಇದೆ. ಈ ಗುಂಡಿಯಲ್ಲಿ ಅಂದ್ರೆ ಸ್ಪೀಡ್ ಆಗಿ ವಾಹನಗಳು ಬಂದ್ರೆ ಅಪಘಾತವಾಗುವ ಸಂಭವ ಇದೆ. ನಾನ್ ನಾನೀಗ ಇದನ್ನ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೇನೆ. ಆ ನಾನೀಗ ತೋರಿಸುತ್ತಾ ಹೋಗ್ತೇನೆ. ಈಗ ಆ ನೋಡಿ ಇಲ್ಲಿ ಅಂದ್ರೆ ವಾಹನಗಳು ಯಾವ ರೀತಿ ಆ ಯಾವ ರೀತಿಯಾಗಿ ಹೋಗ್ತಾ ಇದೆ ಅಂದ್ರೆ ಯಾವ ರೀತಿ ಹೋಗ್ತಾ ಇದೆ ಅಂದ್ರೆ ಸರ್ ಒಂದ್ ನಿಮಿಷ ಸರ್ ಒಂದ್ ನಿಮಿಷ ಸರ್ ಒಂದ್ ನಿಮಿಷ. ಈ ರಸ್ತೆ ಗುಂಡಿಗಳ ಬಗ್ಗೆ ತಮ್ಮ ಅಭಿಪ್ರಾಯ?
ಏನ್ ಸರ್, ಸಾಕಾಗ್ಬಿಟ್ಟ ಸರ್. ನಾವು ಇಲ್ಲಿಂದ ಕಮ್ಮಿ ಕಮ್ಮಿ ಒಂದ್ ವರ್ಷ ಆಯ್ತು ತಿರುಗಾಡಕತ್ತೇವಿ, ಇದೇ ಟೈಪ್ ಐತಿ. ನಾ ಸುಧಾರಣೆ ಏನಿಲ್ಲ. ಯಾವ ಸುಧಾರಣೆ ಮಾಡೋದು, ಏನ್ ಸುದ್ದಿ? ಹಾ ಸರ್, ಯಾವ ಸುಧಾರಣೆ ಮಾಡ್ತಾರೆ ಸರ್ ಅವ್ರು? ಜರ ಸಂಬಂಧಪಟ್ಟ ಅಧಿಕಾರಿಗೆ ಜರ ಇದಕ್ಕ ಇದು ಮಾಡ್ಬೇಕಂತೇಳಿ ನಮ್ಮ ನಿಮ್ಮ ತಮ್ಮಲ್ಲಿ ವಿನಂತಿ ಸರ್.
ವೀಕ್ಷಕರೇ, ಈಗ ಈಗ ನೀವು ಗಮನಿಸಬಹುದು. ಸರ್ ಹೋಗಿರಿ ಸರ್ ಹೋಗಿರಿ ಹೋಗಿರಿ. ವೀಕ್ಷಕರೇ, ಈಗ ನೀವು ಇಲ್ಲಿ ಗಮನಿಸಿರಬಹುದು, ಈಗ ಇದು ಗುಂಡಿಗೆ ಆ ಇಷ್ಟೆಲ್ಲ ಇರೋದ್ರಿಂದ ಇದು ಕೇವಲ ಇದು ಒಂದೇ ಇದ್ರಂತಿಲ್ಲ, ಇದು ಒಂದೇ ಇದ್ರಂತಿಲ್ಲ, ಅದು ಒಂದೇ. ಸೊ ಕಳಪೆ ಮಟ್ಟದ ಕಳಪೆ ಮಟ್ಟದ ಕಾಮಗಾರಿಯು ಕೂಡ ಇಲ್ಲಿ ಗುಂಡಿ ಬೀಳಲಿಕ್ಕೆ ಒಂದು ಕಾರಣ ಆಗುತ್ತೆ. ಮತ್ತೆ ಮೇಂಟೆನೆನ್ಸ್ ಇರೋದಿಲ್ಲ. ಅಂದ್ರೆ ರಸ್ತೆ ಆದ ನಂತರ ಪ್ರತಿ ವರ್ಷ ಮೇಂಟೆನೆನ್ಸ್ ಮಾಡ್ಬೇಕು. ಎಲ್ಲೆಲ್ಲಿ ಗುಂಡಿ ಬಿದ್ದವು, ಎಲ್ಲೆಲ್ಲಿ ಏನೇನು ಆಗಿದೆ ಎಂಬುದು ಡಾಂಬರೀಕರಣ ಮಾಡಬೇಕು. ಅಂದ್ರೆ ಮರು ತಗ್ಗು ಗುಂಡಿಗಳನ್ನು ಮುಚ್ಚಬೇಕು. ಸಿಂದಗಿ ಮತ್ತು ಚಿಕ್ಕ ಸಿಂದಗಿ ನಡುವಿನ ಸಂಪರ್ಕ ಕಲ್ಪಿಸತಕ್ಕಂತ ರಸ್ತೆ ಇದು. ನಾವಿಲ್ಲಿ ಏನಿದೆ, ಇದೊಂದು ಸೇತುವೆ, ಪಾತ್ರಾಳದ ಹಳ್ಳದ ಸೇತುವೆ ಅಂತೇಳಿ ಜನ ಕರೀತಾರೆ. ಇಲ್ಲೂ ಏನಾಗಿದೆ ಅಂದ್ರೆ ಸೇತುವೆ ತುಂಬು ಮತ್ತು ಸೇತುವೆ ಸಂಪರ್ಕ ಕಲ್ಪಿಸುವಂತೆಲ್ಲ ರಸ್ತೆಗಳು ತಗ್ಗು ದಿಣ್ಣೆಯಿಂದ ಕೂಡಿದ್ದು. ಅಂದ್ರೆ ಒಂದು ಅರ್ಧ ಫೀಟಿನಿಂದ ಒಂದು ಫೀಟಿನವರೆಗೂ ಕೂಡ ಆ ತಗ್ಗು ಗುಂಡಿಗಳಿಂದ ಇಲ್ಲಿ ಕೂಡಿದೆ ಈ ರಸ್ತೆ. ಅಂದ್ರೆ ರಭಸವಾಗಿ ಬರ್ತಂತ ವಾಹನಗಳು ಇಲ್ಲಿ ಬಂದ ಬಳನ ಸಡನ್ ಆಗಿ ಸ್ಲೋ ಮಾಡ್ತಾರೆ. ಸ್ಲೋ ಮಾಡೋದ್ರಿಂದ ಒಂದು ಸ್ಲಿಪ್ ಆಗ್ಬೋದು, ಜಾರಿ ಬೀಳ್ಬೋದು, ಅಥವಾ ಆಳವಾಗಿ ಗುಂಡಿಗೆ ಇಳಿದು ಅಪಘಾತಕ್ಕೀಡಾಗಿ ಅವರು ಗಾಯಗಳು ಉಂಟಾಗುವ ಒಂದು ಸಂಭವ ಇದೆ. ಸೊ ಈಗ ನೋಡ್ತಾ ಇದ್ರಲ್ಲ, ಅಂದ್ರೆ ಸುತ್ತಿ ಬಳಸಿ ಸುತ್ತಿ ಬಳಸಿ ಬರ್ತಾ ಇದ್ದಾರೆ ಈ ಒಂದು ರಸ್ತೆಗೆ. ಸೊ ಹಾಗಾಗಿ ಆ ಈ ಈ ಸದ್ಯ ನಾನು ಒಬ್ಬ ವೀಕ್ಷಕರನ್ನ ಮಾತಾಡ್ಸಿ ಹೋಗ್ತಾ ಇದ್ದೇನೆ. ಸರ್, ಇದು ರಸ್ತೆ ಹೇಗಿದೆ?
ಸರ್ ಪೂರಾ ಕೆಟ್ಟಿದೆ, ಏನು ಇಲ್ಲ, ಗಾಡಿಗೆ ಹತ್ತಿದೆ ಈ ಗಾಡಿ ರೀ.
ಸರಿ. ಸೊ ಹೀಗಾಗಿ ಆ, ಒಂದು ಈ ರಸ್ತೆ ಈಗ ಆ, ಸದ್ಯ ನೀವು ನೋಡ್ತಾ ಇದ್ರೆ ಆಂಬ್ಯುಲೆನ್ಸ್ ಆಂಬ್ಯುಲೆನ್ಸ್ ಯಾವ ರೀತಿ ಬರ್ತಾ ಇದೆ ಅಂದ್ರೆ ತೆಗ್ಗು ದಿಣ್ಣೆಗಳಿಂದ ಕೂಡಿದ ಒಂದು ಇದರಿಂದ ಬರ್ತಾ ಇದೆ. ಹಾಗಾಗಿ ನಾನು ಒಬ್ರನ್ನ ನಾನು ಮತ್ತೆ ನಾನು ಒಂದಿಷ್ಟು ಜನರನ್ನ ನಾನು ಇಲ್ಲಿ ಮಾತಾಡ್ಸೋದು ಹೋಗ್ತೇನೆ. ಸರ್, ಇದು ಸೇತುವೆ ಹೇಗಿದೆ?
ಸರ್, ಕಚ್ಚಾ ಬಾಳ ಆಗಿದೆ ಇದು, ರೆಡಿ ಮಾಡಿಸ್ಬೇಕು ಸರ್ ಇದು ಎಮ್ ಎಲ್ ಎ ಅವರು.
ಏನ್ ಸಮಸ್ಯೆ ಆಗುತ್ತೆ ಇದ್ರಿಂದ?
ಸಮಸ್ಯೆ ಏನಕ್ಕೆ ಮಳಿ ಬಂದಾಗ ಸರ್ ಕುಣಿಚ್ ಕಾಣಲ್ಲ, ಏನು ಕಾಣಲ್ಲ, ಅದಕ್ಕೆ ಸಮಸ್ಯೆ ಬಹಳ ಇದೆ.
ಆ ವೀಕ್ಷಕರು, ಇವ್ರು ಏನ್ ಹೇಳ್ತಾರೆ ಅಂದ್ರೆ ಇವಾಗ ಬೇಸಿ ಇವಾಗ ಮಳೆ ನೀರು ಇಲ್ಲದಿದ್ದಾಗ ಕುಣಚಿಗಳು ಕಾಣುತ್ತೆ. ಅಂದ್ರೆ ಒಂದ್ ವೇಳೆ ಮಳೆ ಬಂದ್ರೆ ನೀರ್ ನಿಂತು ನೆಲ ಸಾಪಾಗಿ ಕಾಣುತ್ತೆ. ಅಂದ್ರೆ ಸಾಪ್ ಆದ ತಕ್ಷಣ ಅದು ತಗ್ಗಿದೆಯಾ ಇಲ್ಲವಾ ಎಂಬುದು ಸ್ಪೀಡ್ ಆಗಿ ಬರ್ತಾ ಇದ್ರೆ ನೋಡ್ತಾ ಇದ್ರೆ ಈಗ ನೋಡಿ, ಸರ್ಕಾರಿ ಬಸ್ಸು ಮತ್ತೆ ವಾಹನಗಳು ಯಾವ ರೀತಿ ತಗ್ಗು ಡಿಬ್ಬೆಗಳಿಂದ ಬರ್ತಾ ಇದೆ ಮತ್ತು ಇಲ್ಲಿ ಅದನ್ನ ಹೇಗೆ ಆಗ್ತಾ ಇದೆ ಅಂತಂದ್ರೆ ಇದು ಸರ್ಕಾರಿ ಬಸ್ಗಳು ಕೂಡ ಇಲ್ಲಿ ಸ್ಲೋ ಅಂದ್ರೆ ಟೈಮಿಂಗು ಒಂದು ವೇಸ್ಟ್ ಆಗುತ್ತೆ ಮತ್ತು ಆ ಎಲ್ಲವನ್ನು ಒಂದ್ ಎಲ್ಲವನ್ನು ಅಸ್ತವ್ಯಸ್ತವಾಗಿದೆ ಇಲ್ಲಿ. ಸೊ ಹಾಗಾಗಿ ಒಂದಿಷ್ಟು ಜನರನ್ನ ಮಾತಾಡ್ಸ್ಕೊಂಡು ಹೋಗ್ತೇನೆ. ಸರ್, ಇದು ರಸ್ತೆ ಹೇಗಿದೆ ಸರ್? ಇದು
ಸರ್ ಕಲ್ ಫುಲ್ ಕಚ್ಚದ ಸರ್ ಇದು. ದಿನ ಟ್ರಯಲ್ ಹೋಗೋರಿಗೆ ಏನೋ ನಡೆದು ಏನ್ ಮಾಡೋದಲ್ಲ.
ಸೊ ಪ್ರತಿಯೊಬ್ಬರು ಹೇಳುವುದು ಏನಂತಂದ್ರೆ ಇದು ರಸ್ತೆ ತಗ್ಗುದಿಣ್ಣೆ, ಈ ಒಂದು ರಸ್ತೆಯ ಇದು ಏನಿದೆ ಅಂತಂದ್ರೆ ಸರ್, ಇದು ರಸ್ತೆ ಬಗ್ಗೆ ತಮ್ಮ ಅನಿಸಿಕೆ?
ನಮ್ಮ ಅನಿಸಿಕೆ ಏನ್ ಸರ್, ನಾವು ಅಡ್ಡಾಡ ದಿನಾ ತೊಂಡ್ರಿ ಇಲ್ಲಿ ಅಡ್ಡಾಡ್ತೇವಿ. ಅಡ್ಡಾಡೋದ್ರಿಂದ ಏನದ ಎಲ್ಲಾ ಗುಂಡಿಗಳು ಭಾಳ ಆಗ್ಯಾವು. ಎಲ್ಲ ಅಧಿಕಾರಿಗಳು ವಹಿಸ್ಕೊಂಡು ಎಲ್ಲ ಡಾಂಬರ್ ರೋಡ್ಗಳು ಮಾಡ್ಕೋಬೇಕಂತೇಳಿ ಎಲ್ಲ ಬಂದಾಡ್ ರೋಡ್ ಆಯ್ತು, ಸಿಂದಗಿ ಈಗ ಎಲ್ಲ ಲೋಕಲ್ ಅಡ್ಡಾಡೋ ರೋಡ್ಗಳಾಯ್ತು, ಎಲ್ಲಾನು ಒಂದ್ ಜರ ಇದು ಅದಾವು. ಅಧಿಕಾರಿಗಳಿಗೆ ಏನ್ ಹೇಳ್ಬೇಕಂದ್ರ ಎಲ್ಲಾ ರೋಡ್ಗಳನ್ನು ಒಂದ್ ಜರ ಸ್ವಚ್ಛತೆ ಆಗಿ ಇರೋದು. ಮತ್ತೆ ಈಗ ನಗರಸಭೆ ಒಂದ್ ಆಗ್ಯದ, ಅದು ನಗರಸಭೆ ಆಗ್ಬೇಕಂದ್ರೆ ಎಲ್ಲಾನು ಒಂದ್ ಜರ ಸ್ವಚ್ಛತೆ ಇರ್ಬೇಕು ಸಿಂದಗಿ ಅನ್ನೋದು. ಎಲ್ಲಾ ರೋಡ್ಗಳು ಸ್ವಚ್ಛತೆ ಮಾಡಿ ಎಲ್ಲಾ ಕ್ಲೀನ್ ಆಗಿ ಡಾಂಬರ್ಗಳು ಆದ್ರೆ ಚೆನ್ನಾಗಾಗುತ್ತೆ ಸರ್.
ಓಕೆ ವೀಕ್ಷಕರೇ, ಈ ಸೇತುವೆಯನ್ನ ವೀಕ್ಷಣೆ ಮಾಡಲು ಕಳೆದ ಎರಡು ಮೂರು ವರ್ಷಗಳಲ್ಲಿ ಒಂದು ಮೂರ್ ಮೂರರಿಂದ ನಾಲ್ಕು ಸಲ ಜಿಲ್ಲಾಧಿಕಾರಿಯವರು ಬಂದಿದ್ರು, ಮತ್ತೆ ಲೋಕಾಯುಕ್ತ ಅಧಿಕಾರಿಗಳು ಬಂದಿದ್ರು. ಅವರು ಇಲಾಖೆಗೆ ಸೂಚನೆ ಕೊಟ್ಟಿದ್ದರು, ಈ ರಸ್ತೆಯನ್ನ ರಿಪೇರಿ ಮಾಡಿ ಅಂತೇಳಿ, ಈ ಸೇತುವೆಯನ್ನ ರಿಪೇರಿ ಮಾಡಿ ಅಂತೇಳಿ. ಇಲ್ಲಿವರೆಗೂ ಯಾರು ಮಾಡಿಲ್ಲ. ಮತ್ತೆ ಇನ್ನೊಬ್ರು ನಾನು ಪ್ರಯಾಣಿಕರನ್ನು ಮಾತಾಡ್ಸಕ್ ಹೋಗ್ತೇನೆ. ಸರ್, ಈ ರಸ್ತೆ ಬಗ್ಗೆ ತಮ್ಮ ಅನಿಸಿಕೆ?
ಸರ್, ನಾವು ದೇವರಪುರಿ ತಾಲೂಕಿನವ್ರು ಸರ್. ಹಾಂ, ಇದು ರಸ್ತೆ ಅಂತಂದ್ರೆ ದೇವರಪುರಿ ತಾಲೂಕು ಮತ್ತು ಸಿಂದಗಿ ತಾಲೂಕಿನವರು ಎಲ್ಲ ರಸ್ತೆ ಹದಗೆಟ್ಟು ಹೋಗ್ಯಾವ್ರಿ. ಯಾವ ಶಾಸಕರು ಹೇಳಿದ್ರು ಯಾವುದು ಕ್ರಮ ಕೈಗೊಳ್ಳರು. ಯಾವುದೇ ಎಲ್ಲ ಪ್ರಯಾಣಿಕರಿಗೆ ಬಹಳ ತೊಂದರೆ ಆಗ್ಲಕತ್ತದ. ದಯ.
ನಾನು ಮತ್ತೊಂದ್ಸಲ ರಿಪೀಟ್ ಮಾಡ್ತೇನೆ, ಈ ಸೇತುವೆಗೆ ಕಳೆದ ಎರಡು ಮೂರು ವರ್ಷ ಜಿಲ್ಲಾಧಿಕಾರಿಯವರು ಭೇಟಿ ಕೊಟ್ಟಿದ್ರು, ಮತ್ತೆ ಕರ್ನಾಟಕದ ಮಾನ್ಯ ಲೋಕಾಯುಕ್ತ ನ್ಯಾಯಮೂರ್ತಿಗಳು ಸಹ ಭೇಟಿ ಕೊಟ್ಟಿದ್ದರು. ಸೊ ಇಷ್ಟೆಲ್ಲ ಇದ್ರೂ ಕೂಡ ಈ ರಸ್ತೆಯನ್ನ ಯಾರು ಇಲ್ಲಿ ರಿಪೇರಿ ಮಾಡ್ಬೇಕಂತೇಳಿ ಯಾವ ಅಧಿಕಾರಿಗಳು ಬಂದಿಲ್ಲ. ಆ, ಮತ್ತೆ ಒಂದ್ ನಿಮಿಷ ತಡ್ರಿ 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 ಸರ್, ಈ ರಸ್ತೆ ಬಗ್ಗೆ ಹೇಳಿ.
ಏನ್ರಿ ಇದು ಅಗದಿ ಅಂದ್ರ ಅದು ಎಂ ಆರ್ ಟಿ ಕಂಪ್ನಿ ಹಿಡ್ದಿತ್ತದು. ಮಾಡಿ ಅಗದಿ ಅಂದ್ರ ಸರಿಯಾಗಿ ಸರಿಯಾಗಿ ಮಾಡಿದ್ರ ಅನುಕೂಲ ಆಗ್ತಿತ್ತು. ಸರ್ಕಾರದಿಂದ ಬಿಡುಗಡೆ ಮಾಡಿದ್ರು ದುಡ್ಡ ಅಶೋಕ್ ಮನಗುಳಿ ಅವರು. ಅವರು ಅಗದಿ ಅಂದ್ರ ಕಾಮಗಾರಿ ಅಗದಿ ಅಂದ್ರ ಸರಿಯಾಗಿ ಮಾಡ್ಲಿಲ್ಲ. ಆ ಏನಿದು ಈ ನೋಡು, ಮಾಡಿ ಆರ್ ತಿಂಗಳಾಗಿಲ್ಲ, ದುಡ್ಡಂತೂ ತಿಂದಾರ. ಸರ್ಕಾರದಿಂದ ರೊಕ್ಕ ಕೊಡ್ಸ್ಯಾರ ಅವ್ರು, ಯಾರು ಅಶೋಕ್ ಮನಗುಳಿ ಅವರು. ಹಾ ಸರಿಯಾಗಿ ಕೆಲಸ ಮಾಡ್ಬೇಕಿಲ್ಲ ಇದು.
ಹ್ಮ್ ಹ್ಮ್
ಹಾ ಇದು ನೋಡು ರೈತರು ಇಲ್ಲಿ ನಾ ನನ್ನ ಮಗ ಮೊನ್ನೆ ಬಿದ್ದನ್ರಿ, ಬಿದ್ದ ಅಗದಿ ಅಂದ್ರೆ ಇಂಡಿಕೇಟರ್ ಹೊಡೆದಾವ್ ತೋರಿಸ್ರಿ. ಮತ್ತೆ ಏನ್ ಮಾಡುದ್ರಿ, ರಾತ್ರಿ ಅಗದಿ ಹೋಗಾಗ ಬರಾಗ ಸ್ವಲ್ಪ ಸರಿಯಾಗಿ ಕೆಲಸ ಮಾಡ್ಬೇಕು. ಸರ್ಕಾರದಿಂದ ದುಡ್ಡು ಬಂದಿರ್ತದ, ನೀವು ಕಾಂಟ್ರಾಕ್ಟರ್ ಚಂದಾಗಿ ಮಾಡಿದ್ರ ಅಶೋಕ್ ಮನಗುಳಿ ಅವ್ರ ಹೆಸರು ಕೆಟ್ಟದ್ ಮಾಡ್ತೀರಿ. ಅವ್ರ ರೊಕ್ಕ ಬಿಡುಗಡೆ ಮಾಡಿ ಕೊಟ್ರ ನೀವ್ ಯಾಕೆ ಚಂದ ಕೆಲಸ ಮಾಡಲ್ಲ? ಆ ಅವ್ರ ಬಗ್ಗೆ ಏನ್ ತಪ್ಪು ಕಲ್ಪನೆ ಅದ? ಸಿಂದಗಿ ಅಭಿವೃದ್ಧಿ ಮಾಡ್ಯಾರ, ಇಲ್ಲಿ ತನ ಲೈಟ್ ಹಾಕ್ಯಾರ. ಆ ಮತ್ತೆ ಏನ್ ಮಾಡ್ಬೇಕು ಹೇಳ್ರಿ? ನಾ ಅವರು ಅವ್ರ ಅಧಿಕಾರದಾಗ ಅದಾರ ಅಂತೇಳಿ ನಾವು ಅಗದಿ ಅಂದ್ರೆ ರಿಕ್ವೆಸ್ಟ್ ಮಾಡಿದ್ರೆ ಎಲ್ಲಾ ರೈತರಿಗೆ ಸ್ಪಂದಿಸ್ತಾರ, ಒಂದ್ ಸಣ್ಣ ಕೂಸಿಗೆ ಸ್ಪಂದಿಸ್ತಾರ. ಇದು ರೋಡ್ ಅವರು ರೊಕ್ಕ ಕೊಟ್ಟಾರ, ಸರ್ಕಾರದಿಂದ ದುಡ್ಡು ಬಂದದ, ಸರಿಯಾಗಿ ಕಾಂಟ್ರಾಕ್ಟರ್ ಕೆಲಸ ಮಾಡ್ಬೇಕು. ಇದು ಏನ್ರಿ ಆರ್ ತಿಂಗಳೈತು ರೋಡ್ ಮಾಡಿ, ಆರೇ ತಿಂಗಳದಾಗ ಕಿತ್ತು ಹೋಗ್ಯದ. ಮತ್ತ ಅಲ್ಲಿ ಮಾಡ್ಯಾರ ಅವ ಅಗದಿ ವಿನಯ್ ಯಾರು ಕುಲಕರ್ಣಿ ಅಂತೇಳಿ ಯರಗಲ್ದವ್ರು, ಅವ್ರು ಮಾಡಿದ ರೋಡ್ ನೋಡ್ರಿ, ಇಲ್ಲಿ ನೋಡ್ರಿ ಈ ಎಂ ಆರ್ ಟಿ ಅವರು ಮಾಡಿದ್ದು ಏನ್ರಿ ಇದು ನ್ಯಾಯನೇ ಇಲ್ಲಾರ್ದಂಗ ಆಗ್ಯದ.
ಅಂದ್ರೆ ಇದು ಪೂರ್ತಿ ರೋಡ್ ಮಾಡಿದಂತ ಕಾಮಗಾರಿ ಇದು ಒಂದು ಅವ್ರದ್ದು ತಪ್ಪು.
ಹಾ ಹೌದು, ಕಾಂಟ್ರಾಕ್ಟರ್ ತಪ್ಪ್ರಿ.
ಸೊ ಇದ್ರ ಬಗ್ಗೆ ತಾವೇನು ಸರ್ಕಾರದ ಇದು ಇದ್ರ ಬಗ್ಗೆ ತಾವು ಏನಾದ್ರು ಶಾಸಕರ ಗಮನಕ್ಕೆ ಮತ್ತು ಜನಪ್ರತಿನಿಧಿ ಹಾ ಏನಂತ
ಸರ್ಕಾರದಿಂದ ದುಡ್ಡು ಬಿಡುಗಡೆ ಮಾಡ್ಸ್ಯಾರ, ನಾವು ಗಮನಕ್ಕೆ ತಂದೀವ್ರಿ. ಅವ್ರ ಏನ್ ಮಾಡ್ರಿ, ನಾವ್ ರೊಕ್ಕ ಕೊಟ್ಟಿನಪ್ಪ, ಅವ್ರು ಸರಿಯಾಗಿ ಕೆಲಸ ಮಾಡ್ಬೇಕಾಗಿತ್ತು.
ಹ್ಮ್
ನಾವ್ ಏನ್ ಮಾಡಮು, ದುಡ್ಡು ಏನ್ ಕೊಡ್ಬೇಕು, ಒಂದು ಕಿಲೋಮೀಟರ್ ಎಷ್ಟು ರೊಕ್ಕ ಅದ ಅಷ್ಟು ಅಗದಿ ಕರೆಕ್ಟಾಗಿ ಕೊಟ್ಟಾರ.
ಹಾ
ಹಾ, ಮತ್ತೆ ಸರಿಯಾಗಿ ಮಾಡ್ಬೇಕು. ನೀವು ಕಾಂಟ್ರಾಕ್ಟರ್ಗಳು ಬರೇ ಅಗದಿ ಅಂದ್ರೆ ಸುಮ್ಮ ಮಣ್ಣ ಕಲ್ಲ ಹಾಕಿ ರೋಡ್ ಮಾಡಿಟ್ರೆ ಮತ್ತೆ ಕೆತ್ತದ. ಚಂದಾಗಿ ಅಗದಿ ಅಭಿವೃದ್ಧಿ ಮಾಡಿದ್ರ ನಮ್ಮ ಚಿಕ್ಕ ಸಿಂದಗಿ ಸಿಂದಗಿ ಹೊಂದಾಣಿಕೆ ಆಗ್ತದ. ಯಾಕ್ರಿ?
ವೀಕ್ಷಕರೇ, ಏನ್ ಹೇಳ್ತಾ ಇದಾರೆ ಅಂದ್ರೆ ಶಾಸಕರಾದಂತ ಅಶೋಕ್ ಮನಗೂಳಿ ಅವರು ಕೂಡ ಈ ಸರ್ಕಾರದ ಕಡೆಯಿಂದ ಸಾಕಷ್ಟು ಅನುದಾನನ ತಂದಿದ್ದಾರೆ. ಆ ಯೋಜನೆಗಳನ್ನ ಸಮರ್ಪಕವಾಗಿ ಆ, ಈಡೇರಿಸಲು ಆ ಯಾರು ಇವರು ಕಾಂಟ್ರಾಕ್ಟರ್ಗಳು, ಗುತ್ತಿಗೆದಾರರು ಯಾವುದೇ ರೀತಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಎಂಬ- ಎಂಬುದಾಗಿ ಆ, ಸಾರ್ವಜನಿಕರು ಕೂಡ ಒಂದು ಆ, ಇದು ಮಾಡ್ತಾ ಇದ್ದಾರೆ. ಈಗ ಒಂದು ಸ್ಕೂಲ್ ವ್ಯಾನ್ ಸ್ಕೂಲ್ ವ್ಯಾನ್ ಅನ್ನ ನಾನು ಮಾತಾಡ್ಸ್ಕೊ ಹೋಗ್ತೇನೆ. ಸರ್, ಇದು ರಸ್ತೆ ಬಗ್ಗೆ ತಮ್ಮ ಒಂದು ಅಭಿಪ್ರಾಯ?
ಸರ್, ರಸ್ತೆ ಬಗ್ಗೆ ಏನು ಹೇಳಕ್ ಬರಲ್ಲ ಸರ್. ಇಲ್ಲಿ ಒಟ್ಟು ರಸ್ತೆಗಳು ಹಿಂಗ ಹಿಂಗ ಸರ್ ರೋಡ್ ಎಲ್ಲ ಗಾಡಿ ಪೆಲ್ಲ ಕೆಡ್ತಾವ ಸರ್. ವಾರ ವಾರ ಒಂದ್ಸಲ ಫಿಕ್ಸ್ ಗಾಡಿ ರಿಪೇರಿ ಬರ್ತಾರೆ ಸರ್.
ಇಲ್ಲಿ ಆ, ಅಚಾನಕ್ ಆಗಿ ಆ, ಮಾಜಿ ಪುರಸಭೆ ಅಧ್ಯಕ್ಷರಾದ ಶಾಂತವೀರ್ ಮ್, ಆ, ಬಿರಾದರ್ ಅವರು ಆ, ನಮ್ ಜೊತೆ ಇದ್ದಾರೆ, ಅವರನ್ನ ಮಾತಾಡ್ತೀನಿ. ಸರ್, ಇಲ್ಲಿ ರಸ್ತೆ ತುಂಬೆಲ್ಲ ಆ, ಏನೋ ತೆಗ್ಗು ಗುಂಡಿಗಳು ಬಿದ್ದಿದೆ ಸರ್. ಸೊ ಹಾಗಾಗಿ ಪ್ರಯಾಣಿಕರಿಗೆ ಒಂದು ಆ, ತೊಂದರೆ ಆಗ್ತಿದೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಇಲ್ಲ, ಮಂದಿಗೆ ಇದು ರಾಟಿ ಬಿದ್ದ ಅನ್ಸ್ಲಿಕತ್ತ ನನಗ. ಯಾಕಂದ್ರೆ ಇದು ತಿರ್ಗಾಡಿ ತಿರ್ಗಾಡಿ ಇದೇ ರಾಟಿ ಬಿದ್ದ ಅಂತ ಅನ್ಸ್ಲಿಕತ್ತ. ಅದಕ್ಕೆ ಯಾರು ಮಾಡ್ಸಲಾಗ್ಯಾರ ಇದಕ್ಕೆ. ಇದು ಒಂದ್ ನಮ್ನಿ ಒಗ್ಗ್ಯದ ನಮಗೆ. ಅದಕ್ಕೆ ಹಿಂಗೆ ತಿರ್ಗಾಡ್ಬೇಕು ಅನಿಸ್ತದ ನಮಗೆ. ಚಲೋ ರೋಡ್ ಅದು ಆಗಬಾರ್ದು ಇಲ್ಲಿ. ಹಾ,
ಅಂದ್ರೆ ಜನರಿಗೆ ಎಷ್ಟೇ ತಗ್ಗು ಇರ್ಲಿ,
ಅಲ್ರಿ, ಎಲ್ಲರೂ ತಿರ್ಗಾಡ್ತಾರ, ಮಾಜಿ ಎಮ್ ಎಲ್ ಎ ಅವ್ರು ತಿರ್ಗಾಡ್ತಾರ, ಪ್ರೆಸೆಂಟ್ ಎಮ್ ಎಲ್ ಎ ಅವ್ರು ತಿರ್ಗಾಡ್ತಾರ, ಯಾರು ಇಲ್ಲಿ ತನ ನಿಗಾ ವಹಿಸಲ್ಲ ಅಂದ್ರೆ ಏನ್ ಹೇಳ್ಬೇಕು ಇದಕ್ಕೆ? ಆ ವಹಿಸ್ಬೇಕು, ಮಾಡಿಸ್ಬೇಕು. ಇಷ್ಟೆಲ್ಲ ಹೊಲ್ಸಾಗ್ಯಾವ ರೋಡ್, ಅಷ್ಟು ತೆಗ್ಗಿದನ್ನು ಬಿದ್ದಾವ, ಅಷ್ಟು ರಿಪೇರಿ ಮಾಡಿಸ್ಬೇಕು ಮಟ್ಬೇಕು ಅಂಬುದಿಲ್ಲ ಹಂಗೆ. ಅದಕ್ಕೆ ಮಾಡಿಸೋದು ಮಾಡಿಸ್ಬೇಕಂತೇಳಿ ನನ್ನ ಅಭಿಪ್ರಾಯ. ಏನು ಕ ಪಿ ಡಿ ಅವರು ಕಣ್ಣು ಮುಚ್ಕೊಂಡು ಕೂತಾರ, ಈ ಕಡೆ ಎಲ್ಲರೂ ಕಣ್ಣು ಮುಚ್ಕೊಂಡು ಕೂತಾರ ಅಂತ ಅನಿಸ್ತದೆ ನನ್ನ.
ಸರಿಯಾಗಿ ಎಲ್ಲರ ಅಭಿಪ್ರಾಯ ಏನಿದೆ ಅಂತಂದ್ರೆ ಇದು ತಗ್ಗು ಗುಂಡಿಗಳನ್ನ ಮುಚ್ಚಬೇಕು. ಮತ್ತೆ ಯಾವುದೇ ಸರ್ಕಾರ ಇರ್ಲಿ ಯಾವುದೇ ಇರ್ಲಿ, ಅಂದ್ರೆ ಈಗ ಮಾಜಿ ಶಾಸಕರು ಇದೇ ರಸ್ತೆಯಲ್ಲಿ ಅಡ್ಡಾಡ್ತಾರೆ, ಹಾಲಿ ಶಾಸಕರು ಕೂಡ ಇದೇ ರಸ್ತೆಯಲ್ಲಿ ಅಡ್ಡಾಡ್ತಾರೆ. ಅಂದ್ರೆ ಎಲ್ಲಿ ತಗ್ಗು ಬಿದ್ದಿದೆ ಅದನ್ನ ಮು- ಮುಚ್ಚಲಿಕ್ಕೆ ಯಾರು ಆ, ಯಾರು ಮುಂದೆ ಬರ್ತಾ ಇಲ್ಲ ಎಂಬುದು ಕೂಡ ಒಂದು ಜನರ ಒಂದು ಒತ್ತಾಸೆಯಾಗಿದೆ. ಇದು ಒಂದು ರಸ್ತೆ. ಈ ರಸ್ತೆ ನೇರವಾಗಿ ಬಂದ ತಕ್ಷಣ ಏನಾಗುತ್ತೆ ಅಂದ್ರೆ ಸುಮಾರು ಒಂದು ಫೀಟ್ ಅಂತ ಆಳದ ಗುಂಡಿಗಳಿದಾವೆ. ಅಂದ್ರೆ ಇಲ್ಲಿ ಸರಿಯಾದ ವೇಗವಾಗಿ ವಾ- ಬರ್ತಕ್ಕಂಥ ವಾಹನಗಳು ಸೀದಾ ಇಲ್ಲಿ ಬಂದು ತಗ್ಗಿನಿಂದ ಬಿದ್ದು ಹೋಗುತ್ತವೆ. ಅಂದ್ರೆ ಇಲ್ಲೆಲ್ಲ ಸ್ಕಿಡ್ ಆಗಿ ಬಿದ್ದು ಜಾರಿ ಬೀಳ್ತಾ ಇದ್ದಾರೆ. ಸೊ ಎಲ್ಲಿ ನೋಡಿದ್ರಲ್ಲಿ ಗುಂಡಿ, ಎಲ್ಲಿ ನೋಡಿದ್ರಲ್ಲಿ ಗುಂಡಿ. ಸೊ ಹಾಗಾಗಿ ಸಿಂದಗಿಯ ಗುಂಡಿಗಳನ್ನ ಒತ್ತಾಸೆಯಾಗಿ ಆ ಒತ್ತ ಸಿಂದಗಿಯ ಗುಂಡಿಗಳನ್ನ ಒತ್ತಾಸೆಯಾಗಿ ಇಲ್ಲಿ ಸಾರ್ವಜನಿಕರು ರಿಪೇರಿ ಮಾಡಿಸ್ಬೇಕಾಗಿ ಅವರು ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ತಾ ಇದ್ದಾರೆ. ಆ, ನೀವು ನೋಡ್ತಾ ಇದ್ದೀರಾ NEWS SPEED POST. ನಾನು ಸಂಗಮೇಶ್ ಡಿಗ್ಗಿ, ನಮಸ್ಕಾರ.